ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸುಕ್ಷೇತ್ರ ಯಡಿಯಾಪುರ ಗ್ರಾಮದ ಸಿದ್ದಲಿಂಗೇಶ್ವರ ಜಾತ್ರಾ ಮಹೋತ್ಸವವು ಇದೇ ಜನವರಿ ಇಪ್ಪತ್ನಾಲ್ಕರ ಬನದ ಹುಣ್ಣಿಮೆಯಂದು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಜರುಗಲಿದ್ದು, ಅದರ ತಯಾರಿ ಭರದಿಂದ ಸಾಗಿದೆ. ಇನ್ನು ಅಂದು ಬೆಳಿಗ್ಗೆ ಕರ್ತೃ ಗದ್ದಿಗೆಗೆ ಮಹಾರುದ್ರಾಭಿಷೇಕ ಹಾಗೂ ಸುಮಂಗಲಿಯರು ಕುಂಭ ಕಳಶ ವಾದ್ಯಗಳೊಂದಿಗೆ ತೇರಿನ ಕಳಶಾರೋಹಣ, ಲಘು ದೀಪೋತ್ಸವ, ಲಘು ರಥೋತ್ಸವ ನಂತರದಲ್ಲಿ ಸಿದ್ದೇಶ್ವರ ಸ್ವಾಮೀಜಿಯವರ ಸಭಾ ಮಂಟಪದಲ್ಲಿ ಧರ್ಮ ಚಿಂತನಾಗೋಷ್ಠಿ ಮತ್ತು ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯಲಿದೆ. ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ಸಿದ್ದೇಶ್ವರ ಪತಾಕಿಯ ಭಕ್ತಿ ಬೇಡಿಕೆ ತೇರಿನ ಮುಂಭಾಗದಲ್ಲಿ ಜರುಗುತ್ತದೆ. ನಂತರದಲ್ಲಿ ಚಿಕ್ಕ ಮ್ಯಾಗೇರಿ ಭಕ್ತರಿಂದ ನಂದಿಕೋಲು ತೇರಿನ ಹಗ್ಗ ಬರುತ್ತದೆ. ಅದಾದ ಬಳಿಕ ಐದು ಗಂಟೆಗೆ ಮೆರವಣಿಗೆಯೊಂದಿಗೆ ಪಂಚಕಳಶ ಮಹಾರಥೋತ್ಸವ ನಡೆಯುತ್ತೆ. ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧ ಮಠಾಧೀಶರು, ಹರಗುರುಚರ ಮೂರ್ತಿಗಳು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಸ್ಥಳೀಯ ವಿವಿಧ ಸಂಘದವರು, ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ರಥೋತ್ಸವ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೀತವೆ ಅಂತ ಸಿದ್ದಲಿಂಗೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರಾದ ಅಂದಪ್ಪ ಜವಳಿ ತಿಳಿಸಿದ್ದಾರೆ. ಇಪ್ಪತ್ತೈದರ ಗುರುವಾರದಂದು ರಾತ್ರಿ ಹತ್ತು ಗಂಟೆಗೆ ಕುರುಬನ ಕೊಡ್ಲಿ ನಾಟಕ ಹಾಗೂ ಇಪ್ಪತ್ತಾರರ ಶುಕ್ರವಾರದಂದು ರಾತ್ರಿ ಹತ್ತು ಗಂಟೆಗೆ ಬಡವನ ಒಡಲು ಬೆಂಕಿಯ ಸಿಡಿಲು ಎಂಬ ಕೌಟುಂಬಿಕ ನಾಟಕಗಳು ಸ್ಥಳೀಯ ಕಲಾವಿದರಿಂದ ಪ್ರದರ್ಶನಗೊಳ್ಳಲಿವೆ ಅಂತ ಸೇವಾ ಸಮಿತಿಯವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. Chennaiah Hiremath, N K S T V four, Kukanur.
ಮಂಟಪ, ಶೌಚಾಲಯ, ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಗಳು, ವಸತಿ ಕೊಠಡಿಗಳು ಆಗಿವೆ.
ಶೌಚಾಲಯ, ವಸತಿ ಕೊಠಡಿ,
ಈಗ ಲಗ್ನ ಮಾಡಲಿಕ್ಕೆ ಒಂದು ಭೋಜನಾಲಯ ಮತ್ತು ಅಡುಗೆ ಮನೆ ಮತ್ತು ಎಲ್ಲ ಕಲ್ಯಾಣ ಮಂಟಪಗಳನ್ನು ಕೂಡ ಸುಸಜ್ಜಿತವಾಗಿ ಈ ಸುತ್ತಮುತ್ತಲ ಗ್ರಾಮದವರು ಲಗ್ನ ಮಾಡಲಿಕ್ಕೆ, ಪ್ರತಿಯೊಂದು ಕಾರ್ಯಕ್ರಮ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿವಿ.
ಕಲ್ಯಾಣ
ಇದಕ್ಕೆಲ್ಲ ಸಹಕಾರ ನಮ್ಮ ಸಿದ್ಧ ಸೇವಾ ಸಮಿತಿಯ ಕಾರ್ಯಕಾರಿ ಮಂಡಳಿ ಸದಸ್ಯರು ಮತ್ತು ಗ್ರಾಮದ ಹಿರಿಯರು. ಮತ್ತು ಪ್ರತಿ ವರ್ಷವೂ ಕೂಡ ಜಾತ್ರೆ ಮಾಡಿದಾಗ ಎಲ್ಲ ಭಕ್ತಾದಿಗಳು ಎಲ್ಲಿಂದ ಬಂದಿರ್ತಾರೆ ಅವರೇ ತಾವೇ ದುಡ್ಡು ಕೊಟ್ಟು ವರ್ಷ ಎಂಟರಿಂದ ಹತ್ತು ಲಕ್ಷ ಉಳಿತಕ್ಕಂಥ ಒಂದು ವ್ಯವಸ್ಥೆಯನ್ನು ಭಕ್ತರು ಮಾಡ್ಯಾರ. ಅದೇ ದುಡ್ಡಿನಿಂದ ನಾವು ಯಾರಿಗೂ ಒತ್ತಾಯ ಮಾಡಲಾರ್ದ, ಪಟ್ಟಿ ಹತ್ತಲಾರ್ದನೆ ಜಾತ್ರೆ ಕಾರ್ಯಕ್ರಮಕ್ಕೆ ಎತ್ತಿದಂಥ ಹಣದಿಂದ ಇಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಕತ್ತೀವಿ. ಸರ್ಕಾರದ ಕಾರ್ಯಕ್ರಮ ಈ ಸಲ ಒತ್ತಾಯ ಮಾಡಿ ಮುಂದಿನ ಒಂದು ದ್ವಾರ ಬಾಗಿಲನ್ನು ಮಾಡಿಸ್ತಕ್ಕಂಥದ್ದು, ಮುಖ್ಯ ದ್ವಾರ ಮುಖ್ಯ ದ್ವಾರವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡತ್ತ. ಅದಕ್ಕೆ ಈಗ ಬರ್ತಕ್ಕಂಥ ಭಕ್ತಾದಿಗಳಿರ್ಬೋದು, ಸುತ್ತಮುತ್ತಲಿನ ಗ್ರಾಮದ ಹಿರಿಯರು ಇರ್ಬೋದು, ಇದಕ್ಕೆಲ್ಲ ಹೆಚ್ಚಿನ ದೇಣಿಗೆಯನ್ನು ಕೊಟ್ಟರೆ ಮುಂದಿನ ದ್ವಾರ ಬಾಗಿಲದ ಒಂದು ಕಾರ್ಯಕ್ರಮ ಅಂದಾಜು ಒಂದು ಕೋಟಿ ಮೊತ್ತದ್ದು ಇರೋದ್ರಿಂದ ಎಲ್ಲರೂ ಸಹಕಾರ ಮಾಡಿ ಇಲ್ಲಿವರೆಗೂ ಬೆಳಲಿಕ್ಕೆ ತಾವೆಲ್ಲ ಕಾರಣೀಕರ್ತರಾಗಿರಿ.
M P M L C M L ಅವರು ಕೂಡ ಹಣವನ್ನು.
M P M L ಎರು ಕೂಡ ಅವ್ರಿಗೂ ಕೂಡ ಹೇಳಿದ್ದೀವಿ. ಇನ್ನೂ ಹೆಚ್ಚಿನ ಭಕ್ತಾದಿಗಳು ಕೂಡ ಹಣವನ್ನು ಕೊಟ್ಟು ಆ ಮುಂದಿನ ದ್ವಾರವನ್ನು, ಮುಖ್ಯ ದ್ವಾರವನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕು. ಈ ಜಾ
ಪ್ರತಿ ವರ್ಷದಂತೆ ಇದೇ ಬನದ ಹುಣ್ಣಿಮೆ ದಿವಸ ಕುಕನೂರು ತಾಲೂಕು ಯಡಿಯಾಪುರ ಗ್ರಾಮದ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ನಡೀತಾ ಇದೆ.
ಕುಕನೂರು ತಾಲೂಕು.
ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಮಠ ಅಪಾರ ಭಕ್ತಾದಿಗಳನ್ನು ಹೊಂದಿದೆ.
ಇಡೀ ಕರ್ನಾಟಕದ ತುಂಬೆಲ್ಲ, ಅದರಲ್ಲೂ ವಿಶೇಷವಾಗಿ ನಮ್ಮ ಯಲಬುರ್ಗಾ ತಾಲೂಕಿನ ಕುಷ್ಟಗಿ ತಾಲೂಕಿನ ಕಂದಕೂರು, ಚಿಕ್ಕಮ್ಯಾಗೇರಿ, ಕೆಂಪಳ್ಳಿ, ವಣಗೇರಿ, ಹುಬ್ಬಳ್ಳಿ, ಎರೆಂಚನಾಳು, ಆಮೇಲೆ ಹೂವಿನಹಡಗಲಿ, ಹಿರೇಹಡಗಲಿ, ಶಿರೂರು, ಮುತ್ತಾಳು, ತಿಪ್ಪುರ್ಸ್ನಾಳು, ಬೂದಗುಂಪಿ, ಬೆಳಗೇರಿ, ಕೋನಾಪುರ, ಈ ಸುತ್ತಮುತ್ತಲಿನ ಅಪಾರ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ. ಪ್ರತಿ ವರ್ಷದಂತೆ ಬನದ ಹುಣ್ಣಿಮೆ ದಿವಸ ಐದು ಗಂಟೆಗೆ ಪಂಚಕಳಸ ರಥೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಸುಮಾರು ಈಗಾಗಲೇ ಅರವತ್ತಾರನೇ ಈ ರಥೋತ್ಸವ ಈ ವರ್ಷ ಇರ್ತಕ್ಕಂಥದ್ದು. ಇದಕ್ಕೆ ಸುಮಾರು ಐದು ದಿವಸ ಹಾಗೆಯೇ ಚಿಕ್ಕಮಗೇರಿ ಗ್ರಾಮದಿಂದ ನಂದಿಕೋಲು, ಹಾಗೆ ಬೆಳಗೇರಿ ಗ್ರಾಮದಿಂದ ಗೆಜ್ಜೆ ನಂದಿಕೋಲು ಕೂಡ ಬರ್ತವೆ. ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ನಡೀತದೆ.
ಸಿದ್ದು
ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರ್ತಾ ಇದ್ದಾರೆ. ಪ್ರತಿ ಐದು ದಿವಸ ನಮ್ಮಲ್ಲಿ ಗ್ರಾಮಸ್ಥರ ಸುತ್ತಮುತ್ತಲ ಗ್ರಾಮದ ಸಹಕಾರದಿಂದ ಅನೇಕ ಜನ ಭಕ್ತಾದಿಗಳು ಸುಮಾರು ಒಂದು ಹತ್ತು ಕ್ವಿಂಟಲ್ ಬುಂದಿ ಕೊಡಿಸ್ತಕ್ಕಂಥ ಭಕ್ತಾದಿಗಳಿದ್ದಾರೆ, ಡಬ್ಬಿಗಟ್ಟಲೆ ಎಣ್ಣೆ ಕೊಡಿಸ್ತಕ್ಕಂಥ ಭಕ್ತಾದಿಗಳಿದ್ದಾರೆ, ಅಕ್ಕಿ ಕೊಡಿಸ್ತಾರೆ.
ಭಕ್ತಾದಿಗಳು
ಅವರೆಲ್ಲ ಸಹಕಾರದಿಂದ ಐದು ದಿವಸ ಇಲ್ಲಿ ಸತತವಾಗಿ ಪ್ರಸಾದ ಸೇವೆ ನಡೀತಾ ಇದೆ. ಹಾಗೆಯೇ ದ ಅಭಿವೃದ್ಧಿಯ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀತಾ ಇದ್ದಾವೆ.
ದೇವಸ್ಥಾನದ ಅಭಿವೃದ್ಧಿ ಕೆಲಸ.
ನಮ್ಮ ಪಕ್ಕದ ಕುಕನೂರು ಗ್ರಾಮದ ಹಿರಿಯವರಾಗಿರ್ತಕ್ಕಂಥ ಶ್ರೀಮಾನ್ ಅಂದಪ್ಪ ಜವಳಿ ಅವರನ್ನು ಅಧ್ಯಕ್ಷರನ್ನಾಗಿ, ಈ ಸಮಿತಿ ಸೇವಾ ಸಮಿತಿ ಅಧ್ಯಕ್ಷರನ್ನಾಗಿ ಈ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಸೇರಿಕೊಂಡು ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ ಮೇಲೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತವೆ. ಅದನ್ನು ದಯಮಾಡಿ ಅಧ್ಯಕ್ಷರೇ ಆ ಏನೇನು ಅಭಿವೃದ್ಧಿ ಕಾರ್ಯ ನಡೀತವೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ದಯಮಾಡಿ ತಾವೆಲ್ಲ ಕೇಳ್ಬೋದು.
ಕುಕನೂರು ತಾಲೂಕಿನ ಯಡಿಯಾಪುರ ಗ್ರಾಮದಲ್ಲಿ ಸಿದ್ದೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ಸುಮಾರು ತೊಂಬತ್ತನೇ ಇಸ್ವಿಯಿಂದ ಪ್ರಾರಂಭವಾಗಿದ್ದು, ಈ ಗ್ರಾಮದ ಅತಿ ಆತ್ಮೀಯರಾಗಿರ್ತಕ್ಕಂಥ ವಿರೂಪಾಕ್ಷ ಗೌಡರು ಮತ್ತು ನಾವು ಇನ್ನೂ ಹಿರಿಯರಿರ್ತಕ್ಕಂಥ ಈಶಪ್ಪ ಹಂಚಾಳ್ ಇರ್ಬೋದು, ಶಂಕರಪ್ಪ ಮಾಸ್ಟರ್ ಇರ್ಬೋದು, ಸದಸ್ಯರು ಎಲ್ಲರೂ ಹಿರಿಯರು ಕೂಡಿ ಅರವತ್ತ್ಮೂರು ಮಂಟಪಗಳನ್ನು ಮಾಡಲಿಕ್ಕೆ ನಮ್ಮ ಮೊದಲು ಬುನಾದಿಯನ್ನು ಹಾಕಿರ್ತಕ್ಕಂಥ ನಾವೆಲ್ಲ ಕೂಡಿ ಹಾಕಿದ್ವಿ. ತದನಂತರ ಸಿದ್ದಯ್ಯಜ್ಜವರು ಅವರು ತಮ್ಮ ಒಂದು ಸೇವೆಯನ್ನು ಸಾಕಷ್ಟು ಸೇವೆ ಸಲ್ಲಿಸಿ ಎಲ್ಲ ಗ್ರಾಮದಿಂದ ಹಣವನ್ನು ಕ್ರೋಢೀಕರಣ ಮಾಡಿಕೊಂಡು ಬಂದು ಅರವತ್ತ್ಮೂರು ಮಂಟಪಗಳನ್ನು ಮಾಡಿ ಅಲ್ಲಿಗೆ ಸ್ಥಗಿತವಾಗಿತ್ತು. ಅವರು ತೀರ್ಕೊಂಡ ನಂತರ ಸುಮಾರು ಐದು ವರ್ಷಗಳ ಹಿಂದೆ ನಮ್ಮನ್ನು ಇಪ್ಪತ್ತು ಗ್ರಾಮದ ಜನರು ಕೂಡಿಕೊಂಡು ಈ ಸೇವಾ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ಅಂದಿನಿಂದ ಅದ್ರ ಮೇಲೆ ಆರ್ ಸಿ ಸಿ ಆಗಿರಲಿಲ್ಲ, ಬಂಡೆ ಎಲ್ಲ ಜೋಡಿಸ್ತಕ್ಕಂಥದ್ದು, ಸಿ ಸಿ ರೋಡು.